ಸೊ ರಾಶಿಯಲ್ಲಿ ಸಾಕಷ್ಟು ಇನ್ನೋಸೆನ್ಸ್ ಇತ್ತು, ಬಟ್ ಈಗ ತುಂಬ ಮೆಚ್ಯೂರ್ಡ್ ಪಾತ್ರ ಮಾಡ್ತಿದ್ದೀರಾ. ರಿಯಲ್ ಲೈಫಲ್ಲಿ ವೈಷ್ಣವಿಯವರು ಎಷ್ಟರ ಮಟ್ಟಿಗೆ ಮಾಗಿದ್ದಾರೆ ಆಗ ಬಂದದಕ್ಕಿಂತ ಇವತ್ತು ನಿಮ್ಮನ್ನು ನೀವು ಅಂದರೆ ಆ ಹಳೆ ವೈಷ್ಣವಿನ ತಿರುಗಿ ನೋಡ್ಕೊಳ್ಳುವಾಗ ಹೇಗೆ ಅನಿಸುತ್ತೆ? ಇವಾಗ ಎಷ್ಟು ಬೆಳೆದಿದ್ದೀರಾ ಬೌದ್ಧಿಕವಾಗಿ ಮತ್ತು ಮೆಚುರಿಟಿ ವೈಸ್, ಅಥವಾ ಏನೆಲ್ಲ ಬದಲಾವಣೆಗಳಾಗಿದೆ ನಿಮ್ಮಲ್ಲಿ ಅಂತ ಪರ್ಸ್ನಾಲಿಟಿ ವೈಸ್?
ಹೌದು, ಖಂಡಿತವಾಗ್ಲೂ ತುಂಬ ಮೆಚುರಿಟಿ, ಅಂದರೆ ಮುಂಚೆ ಕಂಪೇರ್ ಮಾಡಿದ್ರೆ ಬಂದಿದೆ ಮೆಚುರಿಟಿ. ಕಂಪ್ಲೀಟ್ಲಿ ಮೆಚೂರ್ಡ್ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಏನು ಅಂತ. ಆವಾಗ ನಾನು ಬಂದಾಗ ಇನ್ನೂ ಹದಿನಾರು ವರ್ಷ, ಟೆಂತ್ ಮುಗಿಸ್ಕೊಂಡು ಬಂದಿದ್ದೆ ಮಿಥುನ ರಾಶಿಗೆ. ಇವಾಗ ಬೇರೆ ಬೇರೆ ಜಾಗಕ್ಕೆ ಹೋಗಿದ್ದೀನಿ, ಬೇರೆ ಬೇರೆ ಜ ಅಲ್ಲಿದ್ದಾಗ ನನ್ನ ತುಂಬ ಚೆಂದ ನೋಡ್ಕೊಂಡಿದ್ರು, ಮಗುನ ಹೆಂಗೆ ನೋಡ್ಕೊಂಡಿದ್ರು ಹಾಗೆ ನೋಡ್ಕೊಂಡಿದ್ರು. ಹಾಗೆ ನೋಡೋಕೆ ಹೋಯ್ತು ಅಂದರೆ ಮತ್ತೆ ಪ್ರೇಮ ಕಾವ್ಯಕ್ಕೆ ಬಂದರೆ ನನ್ನನ್ನು ಮತ್ತೆ ಹಳೇ ವೈಷ್ಣವಿನ ಎಲ್ಲರೂ ಹೇಗೆ ಚಿಕ್ಕ ಮಗುನ ಟ್ರೀಟ್ ಮಾಡ್ತಿದ್ರು ಇವಾಗಲೂ ಹಾಗೆ ಟ್ರೀಟ್ ಮಾಡ್ತಾರೆ. ಆ ಪ್ರೀತಿ ಅದೇ ಪ್ರೀತಿ ಸಿಗುತ್ತೆ, ತುಂಬ ಖುಷಿ ಆಗುತ್ತೆ. ಸೊ ರಘು ಅವ್ರು ಇರ್ಬೋದು, ರಘು ಅವ್ರು ನನ್ನ ಆವಾಗಲಿಂದ ನೋಡಿದ್ದಾರೆ. ಸೊ ಅವರಿಗೆ ಅವರು ಅಷ್ಟೇ ನನ್ನ ಇನ್ನೂ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ ಎಲ್ಲರೂ, ಅದು ತುಂಬ ಖುಷಿ ಆಗುತ್ತೆ. ಬಟ್ ಹೊರಗಡೆ ಹೋಗಿ ಬಂದಾಗ ಜನಗಳು ಇಷ್ಟೇ ಅಲ್ಲ, ಎಲ್ಲರೂ ಚೆನ್ನಾಗಿರಲ್ಲ, ಎಲ್ಲರೂ ಒಳ್ಳೆಯವರು ಇರಲ್ಲ, ಎಲ್ಲರೂ ಕೆಟ್ಟವರು ಇರಲ್ಲ ಅನ್ನೋದು ಗೊತ್ತಾಯಿತು. ಜನಗಳು ಹೇಗೆ, ಅವ್ರ ಹಾವಭಾವಗಳು, ಅದು ಆಗಲೇ ಹೇಳ್ತಿದ್ದೆ, ಎಲ್ಲರ ಹಾವಭಾವ ಹೇಗೆ, ಜೀವನ ಹೇಗೆ, ಎಲ್ಲರ ಬದುಕು ಒಂದೇ ರೀತಿ ಇರೋದಿಲ್ಲ. ಒಂದೊಂದು ಬದುಕು ಸೀರಿಯಲ್ ಥರನೇ ಲೈಫು ಕೂಡ, ಎಲ್ಲರ ಲೈಫಲ್ಲೂ ಏನೊಂದು ಕಷ್ಟ ಬಂದೇ ಬರುತ್ತೆ, ಏನೊಂದು ಸಾಲ್ವ್ ಮಾಡ್ಕೊತಾನೆ ಇರ್ತಾರೆ. ಥ್ಯಾಂಕ್ಫುಲಿ ನನಗೆ ಅಂತಲ್ಲ, ಬಟ್ ಬೇರೆ ಬದುಕುಗಳನ್ನ ನೋಡಿರ್ ನೋಡಿದ್ದೀನಿ. ಸೊ ಅದರಿಂದ ಒಂದು ಚೂರು ದೇವ್ರು ನನಗೆ ಒಂಚೂರು ನಾಲೆಜ್ ಕೊಟ್ಟಿದ್ದಾನೆ, ಇನ್ನೊಂಚೂರು ಬೆಳೆಸ್ಕೊಳ್ಳೋಕೆ ಖಂಡಿತವಾಗ್ಲೂ I am open to learn anything.
So ಈಗ ರಘು ಅವರು ತುಂಬ ಪರಿಚಯ ಮೊದಲಿಂದ ಅಂತ ಹೇಳಿದ್ರಿ. ನೀವು ಸೆಟ್ಟಲ್ಲಿ ಅಂದರೆ ಮೊದ್ ನೀವು ಹೊರಗಡೆ ಅಂದರೆ ಆಫ್ ಆಫ್ ಕ್ಯಾಮ್ರಾ ಅಣ್ಣ ಅಣ್ಣ ಅಂತ ಕರಿತೀರಂತೆ, ಬಟ್ ಈಗ ನಿಮಗೆ ಅವರು ಪೇರ್ ಆ್ಯಕ್ಚುಲಿ. ಸೊ ಅದು ಹೆಂಗೆ ಅನಿಸುತ್ತೆ ನಿಮಗೆ ಈಗ ಆ್ಯಕ್ಚುಲಿ ಸ್ಕ್ರೀನ್ ಮುಂದೆ ಕ್ಯಾಮ್ರಾ ಆನ್ ಆದಾಗ ಅಣ್ಣ ಬದಲು ಇವಾಗ ಅವ್ರ ಹೀರೋ ಆ್ಯಕ್ಚುಲಿ. ಸೊ ಲವ್ ಆ್ಯಂಗಲಲ್ಲಿ ನೋಡಬೇಕು ಅವ್ರನ್ನ, ಅದು ಹೆಂಗೆ ಅದನ್ನು ಮ್ಯಾನೇಜ್ ಮಾಡ್ತಿದ್ದೀರಾ ಅಂತ?
ಮುಖ್ಯವಾಗಿ ನಿಮ್ಗೆ ಯಾರು ಹೇಳಿದ್ರು ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ? ಹೌದು, ಸರಿಗೆ ಇಲ್ಲ ಮನುಷ್ಯ. ಇಲ್ಲ, ಆ್ಯಕ್ಚುಲಿ ಫಸ್ಟ್ ಅಣ್ಣ ಅಂತ ಕರೀತಾ ಇದ್ದೆ. ಈಗಲೂ ಬೈ ಮಿಸ್ಸಾಗಿ ಕರಿಯೋಕೆ ಹೋಗ್ತೀನಿ, ಆಮೇಲೆ ಎಲ್ಲ ಕೋ ಆರ್ಟಿಸ್ಟ್ ಎಲ್ಲ ಅಂದ್ಬಿಟ್ಟು ಒಂಚೂರು ಕರಿಯಲ್ಲ. ಬಟ್ ಏನಂದರೆ ಬೇರೆ ಯಾರೊಬ್ಬರು ಹೊಸಬ್ರು ಬಂದು ಆ್ಯಕ್ಟ್ ಮಾಡೋಕ್ಕಿಂತ ಜೊತೆ ಖಂಡಿತವಾಗ್ಲೂ ಅದೊಂದು ಕಂಪ್ಯಾಟಿಬಿಲಿಟಿ ಬಂದೇ ಬರುತ್ತೆ ಪ್ರಾಜೆಕ್ಟ್ ಹೋಗ್ತಾ ಹೋಗ್ತಾ ಹೋಗ್ತಾ. ಬಟ್ ಈ ಪ್ರಾಜೆಕ್ಟಲ್ಲಿ ಏನಾಗುತ್ತೆ ಅಂದರೆ ನನಗೆ ಮುಂಚಿನಿಂದಾನೂ ನಮ್ಗೆ ಅದೇ ಕಂಪ್ಯಾಟಿಬಿಲಿಟಿ ಇರುತ್ತೆ, ಅದೇ ಕಂಫರ್ಟ್ ಝೋನ್ ಇರುತ್ತೆ. ನನಗೆ ಆ್ಯಸ್ ಅ ಫೀಮೇಲ್ ಆರ್ಟಿಸ್ಟ್ ಒಂದು ಕಂಫರ್ಟ್ ಝೋನ್ ತುಂಬ ಮುಖ್ಯ ಆಗುತ್ತೆ, ಸೇಫ್ ಝೋನ್ ತುಂಬ ಮುಖ್ಯ ಆಗುತ್ತೆ. ನನಗೆ ನಾವು ಔಟ್ಡೋರ್ ಮಂಡ್ಯದಲ್ಲಿ ಶೂಟ್ ಮಾಡಬೇಕಂದ್ರೆ ಯಾರೋ ನನ್ನ ಇಲ್ಲಿ ಒಂದಷ್ಟು ಫಿಫ್ಟಿ ಮೀಟರ್ಸ್ ಗ್ಯಾಪಲ್ಲಿ ಯಾರೂ ಇರಲಿಲ್ಲ, ಅಷ್ಟೇ ಅಷ್ಟು ಸೈಕಲ್ ಗ್ಯಾಪಲ್ಲಿ ಯಾರೋ ಬಂದ್ಬಿಟ್ಟು ಈವ್ ಟೀಸ್ ಮಾಡಿದರು. ನಾನು ಭಯ ಆಗಿ ನಾನು ಫಸ್ಟ್ ಅವ್ರಿಗೆ ಕಾಲ್ ಮಾಡಿದ್ದು ಹಿಂಗಾಗ್ತಿದೆ ಅಂತ. ನನಗೆ ಅದೊಂದು ನನಗೆ ನಂಬಿಕೆ, ನನಗೆ ಅದೊಂದು ಸ್ಟ್ರೆಂತ್ ತುಂಬಿರೋ ತುಂಬುವಂಥ ವ್ಯಕ್ತಿ ಅಂತ ಹೇಳಬಹುದು.
ರಘುವಣ್ಣ ರಘುವಣ್ಣ ಅಂತ ಕಾಲ್ ಮಾಡಿದರೆ ಹೇಗೆ?
ನಿಜ ಹೇಳಬೇಕಾ? ಹ್ಞೂ, ಹೌದು, ಹಾಗೆ ಹೇಳಿದ್ದೆ, ಹಾಗೆ ಕರೆದಿದ್ದೆ.
ಬಟ್ ಯಾ ಇವಾಗ ಕರಿತಾ ಇಲ್ಲ, ನಿಜವಾಗ್ಲೂ ಕರಿತಾ ಇಲ್ಲ. ಆ್ಯಂಡ್ ಆ್ಯಸ್ ಅನ್ ಆರ್ಟಿಸ್ಟ್ ನಮಗೆ ಎಷ್ಟೋ ಜನ ಕೇಳ್ಪಟ್ಟಿರೋ ಪ್ರಕಾರ ಸ್ವಂತ ಅಣ್ಣ ತಂಗಿಯರು ಕೂಡ ಲವರ್ಸ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ಯಾರು ಆರ್ಟಿಸ್ಟ್ ಅಂತ ನನಗೆ ಸರಿಯಾಗಿ ನೆನಪಿಲ್ಲ.
ಓಕೆ.
ಸೊ ನನಗೆ ಸೀನಿಯರ್ ಹರಿಣಿಮಾ ಅವ್ರು ಹೇಳಿದ್ದಿದ್ದು
ಹ್ಞೂ
ಹಾಗೆ ಪಾತ್ರ ಮಾಡಿದ್ದಾರೆ ಅಥವಾ ಗಂಡ ಹೆಂಡ್ತಿರು ಕೂಡ ಅಣ್ಣ ತಂಗಿಯಾಗಿ ಮಾಡಿದ್ದಾರೆ. ಒಬ್ಬ ಆರ್ಟಿಸ್ಟ್ ಅಂತ ಬಂದಮೇಲೆ, ಕಲಾವಿದ್ರಂತ ಬಂದಮೇಲೆ ನಾವು ತೆರೆ ಮುಂದೆ ಏನು ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದು ನಮ್ಮ ಕಲೆ ಹೆಂಗೆ ತೋರಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಅಷ್ಟೆ.
ಸೊ ನಿಮ್ಮ ರಘು ಅಣ್ಣ ಮತ್ತು ನಿಮ್ಮ ಕಾಂಬಿನೇಷನಲ್ಲಿ ಚೆನ್ನಾಗಿ ಬರಲಿ ಸೀರಿಯಲ್ಲು. ಸೊ ನಿಮ್ಮಿಬ್ಬರನ್ನ ಪೇರ್ ಅಂತ ಅಕ್ಸೆಪ್ಟ್ ಮಾಡಲಿ ಜನಗಳು.
ಇಲ್ಲ, ಇನ್ನು ಈ ಅವ್ರಿನ್ನು ಅಣ್ಣ ಅಲ್ಲ, ಆ ಪೊಸಿಷನಿಂದ ಅವ್ರು ಇಳ್ದು ಎಷ್ಟೋ ಕಾಲ ಆಯಿತು. ನಾನು ಅವ್ರನ್ನ ರಘು ಅಂತಲೇ ಕರೆಯೋದು, ರಘು ರಘು ಅವರೇ ಅಂತಲೇ ಕರೆಯೋದು.
ಎಸ್. ಇನ್ನು ಆ್ಯಕ್ಚುಲಿ ಹೇಳಿದ್ರಿ ಕಂಪ್ಯಾಟಿಬಿಲಿಟಿ ವೈಸ್ ಅದೆಲ್ಲ ವಿಷಯಗಳು ಪ್ರತಿ ಹೇಳಿದ್ರಿ. ಮತ್ತು ನಿಮ್ಮ ಪಾತ್ರ ಕೂಡ ಈಗ ನೀವು ಆಗಲೇ ಪ್ರೆಸ್ ಮೀಟಲ್ಲಿ ಪ್ರಶ್ನೆ ಕೇಳಿದಾಗ ಕರಿಯರ ಅಥವಾ ನಮ್ಮ ಪರ್ಸ್ನಲ್ ಲೈಫಾ ಅಥವಾ ಯಾವುದನ್ನು ಚೂಸ್ ಮಾಡಬೇಕಾಗುತ್ತೆ, ಪೇರೆಂಟ್ಸ್ ಹೇಳಿದ್ದನ್ನು ಮಾಡಬೇಕಾ ಅಥವಾ ನಮಗೇನೋ ಅನ್ನಿಸ್ತಿರುತ್ತೆ, ನಮ್ಮ ಕಾಲಿಂಗ್ ಏನೋ ಬೇರೆ ಇರುತ್ತೆ ಅದನ್ನು ಮಾಡಬೇಕಂತ. ನಿಮಗೆ ವೈಷ್ಣವರಿಗೆ ರಿಯಲ್ ಲೈಫಲ್ಲಿ ಆ ಥರದ್ದು ತೊಡಕುಗಳೇನಾದ್ರು ಇದೆಯಾ? ಪೇರೆಂಟ್ಸ್ ಫುಲ್ ಸಪೋರ್ಟ್ ಕೊಟ್ಟಿದ್ದಾರಾ ಹೇಗೆ ಅಂತ?
ನಿಜ ಹೇಳಬೇಕು ಅಂದರೆ ಖಂಡಿತವಾಗ್ಲೂ ಇಲ್ಲ. ನನಗೆ ಬಿಗ್ಗೆಸ್ಟ್ ಸಪೋರ್ಟ್ ಅಂದರೆ ನಮ್ಮಮ್ಮನೇ. ನಮ್ಮಮ್ಮ ಏನೇ ಮಾಡಲಿ ಖುಷಿ ಖುಷಿಯಾಗಿ ಏನಾದರೂ ಶೂಟ್ ಇತ್ತು, ಈ ಶೂಟ್ ಇತ್ತೆಲ್ಲ ಹೋಗು ಅಂತ ನಮ್ಮಮ್ಮನೇ ಹೆಲ್ಪ್ ಮಾಡೋರು. ಎಲ್ಲ ನಮ್ಮಮ್ಮನೇ the major support zone. Thankfully ಅವರು ಹೇಳ್ದಾಗೆ ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡಿದೆ ನನ್ನ ಕನಸಿಗೆ. ಅದರಿಂದನೇ ನಾನು ಇಲ್ಲಿವರೆಗೂ ಇದ್ದೀನಿ. ಇಲ್ಲ ಅಂದಿದ್ರು ಇರ್ತಿದ್ನೇನೋ ನಾನು ರೆಬಿಲಿಯಸ್ ಒಂದು ಲೆವೆಲ್ಗೆ, ಇಲ್ಲ ಅಂದಿದ್ರು ನನ್ನ ಇಷ್ಟ ನಾನು ಮಾಡ್ತೀನಿ ಅಂತ ಬ ಮಾಡ್ತಿದ್ನೇನೋ. ಬಟ್ ಆ ಪರಿಸ್ಥಿತಿ ನನಗೆ ತಂದು ಕೊಟ್ಟಿಲ್ಲ ನನ್ನ ಫ್ಯಾಮಿಲಿ. ಪ್ರತಿಯೊಂದು ಹೆಜ್ಜೆನಲ್ಲೂ ಈ ವಿಚಾರ ಅಂತಲ್ಲ, ಯಾವುದೇ ವಿಚಾರಕ್ಕಾಗಲಿ ನನಗೆ ನಾನೇನೇ ನಿರ್ಧಾರ ತೊಗೊಂಡ್ರು ನನ್ನ ಜೊತೆಗಿದ್ದಾರೆ, ನನಗೆ ಸಪೋರ್ಟ್ ಮಾಡಿದ್ದಾರೆ. I am so thankful for them.
ಇನ್ನು ಆ್ಯಕ್ಚುಲಿ ನೀವೀಗ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಕಮೆಂಟ್ಸ್ ಎಲ್ಲ ಗಮನಿಸಿರ್ಬೋದು. ಆ್ಯಕ್ಚುಲಿ ನೀವು since you have worked in four different languages, ನೀವು ಒಂದು ಪೋಸ್ಟ್ ಹಾಕಿದರೆ ನಾಲ್ಕು ಡಿಫ್ರೆಂಟ್ ಲ್ಯಾಂಗ್ವೇಜಲ್ಲಿ ಕಮೆಂಟ್ಸ್ ಬರ್ತಿರುತ್ತೆ. ಆ್ಯಕ್ಚುಲಿ ನಿಮಗೆ ಅಂದರೆ ಫನ್ನಿ ಅನಿಸಿರೋದು ಯಾವುದಾದ್ರು ಕಮೆಂಟ್?
ಫನ್ನಿ ಅಂತ ಯಾವುದೂ ಅನಿಸಿಲ್ಲ, ಪಾಪ ಅಷ್ಟು ಜೆನ್ಯೂನಾಗಿ ಹಾಕ್ತಾರೆ. ಕನ್ನಡದಲ್ಲಿ ಒಬ್ಬರಿದ್ದಾರೆ, ನನಗೆ ಅವರು ಪ್ರೊಫೈಲ್ ಗೊತ್ತಿಲ್ಲ, ಬಟ್ ಕವಿತೆಗಳೆಲ್ಲ ಹಾಕ್ತಾರೆ ನನಗೋಸ್ಕರ ಬರೆದ್ಬಿಟ್ಟು ಒಂದೊಂದು ಪೋಸ್ಟ್ಗೂ ಪಾಪ. ಫನ್ನಿ ಅಂತ ಯಾವುದೂ ಅನಿಸಿಲ್ಲ. ಒಂದಷ್ಟು ಜನ ವಿಲ್ ಯೂ ಮ್ಯಾರಿ ಮಿ, ನಾನು ನಿನ್ನ ಹೆಂಗೆ ಬೇಕಾದರೂ, ಯಾರೋ ಒಬ್ಬರು ನಂಗೆ ಹಾಕಿದ್ರು ವಿಲ್ ಯೂ ಮ್ಯಾರಿ ಮಿ, ನಾನು ನಿನ್ನ ಏನು ಬೇಕಾದರೂ ನೋಡ್ಕೋತೀನಿ, ಏನು ಬೇಕಾದರೂ ಕೊಡಿಸ್ತೀನಿ ಅಂತ. ನಾನು ಇಲ್ಲ ಅಣ್ಣ ಅಂತ.
ಅಣ್ಣ ಅವ್ರನ್ನೂ ಅಣ್ಣ ಅಂದ್ಬಿಟ್ರೆ.
ಸೊ that ಅದು ಹೆಣ್ಮಕ್ಳು ಯೂಸ್ ಅಂದರೆ ರಘು ಅವ್ರಿಗೆ ಹಂಗೆ ಯೂಸ್ ಮಾಡ್ತಿರ್ಲಿಲ್ಲ, ಬಟ್ ಆ ಥರ ಮದುವೆ ಆಗ್ತೀಯ ಅಂತಂದಾಗ ಅಣ್ಣ ಅಂದರೆ ಒಂದು ಸೇಫ್ಟಿಗೆ ಅಷ್ಟೇ, ಇಲ್ಲ ಅಂತ ಹೇಳಿದೆ. ಡೆಫ್ ಕ ಫನ್ನಿ ಅಂತ ಏನೂ ಇಲ್ಲ, but it feels good actually. ಬೇರೆ ಬೇರೆ ಭಾಷೆಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಕಮೆಂಟ್ಸ್ ಬಂದಾಗ ತುಂಬ ಖುಷಿ ಆಗುತ್ತೆ.
ಇನ್ನು ಆ್ಯಕ್ಚುಲಿ ರಾಶಿ ಅಂದರೆ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಪಾತ್ರದಲ್ಲಿ ನೋಡಿದರು. ಇದು ಅಫ್ಕೋರ್ಸ್ ಈಗ ಅದೇ ಥರನೇ ಇರುತ್ತೆ, ಬಟ್ ಸ್ವಲ್ಪ ನೀವು ಅಂದರೆ ಅಂದರೆ ಎಂತ ಹೇಳೋದು, ಸ್ವಲ್ಪ ಅಂದರೆ ಓದೋದ್ರಲ್ಲಿ ಸ್ವಲ್ಪ ಮುಂದೆ ಇದ್ದೀರಾ, ಜೊತೆಗೆ ಸೈಂಟಿಸ್ಟ್ ಆಗಬೇಕು ಅನ್ನುವಂತಹ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೀರಾ. ಸೈಂಟಿಸ್ಟ್ ಆಗಬೇಕು ಅಂತಂದರೆ ಆ್ಯಕ್ಚುಲ್ ಸೈಂಟಿಸ್ಟ್ ಮೈಂಡಲ್ಲಿ ಏನು ಓಡ್ತಿರುತ್ತೆ, ಸೊ ಅದನ್ನು ಪಾತ್ರದೊಳಗೆ ಹೆಂಗೆ ತರಬೇಕು, ಅದನ್ನೆಲ್ಲ ಸ್ವಲ್ಪ ಏನಾದ್ರು ಸ್ಟಡಿ ಮಾಡಿದ್ರಾ, ಪ್ರಿಪೇರ್ ಆಗಿದ್ರಾ ಹೇಗೆ ಅಂತ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸ್ಟಡಿ ಮಾಡಿದ್ದೀನಿ. ನಮ್ಮ ಮನೆಯಲ್ಲೇ ತುಂಬ ಜನ ಓದ್ತಾ ಇದ್ದಾರೆ. ಸೊ ಅದೇ ನಿಟ್ಟಿನಲ್ಲಿದ್ದಾರೆ ನಮ್ಮ ಮನೆಯಲ್ಲೇ ತುಂಬ ಜನ. ಅದಕ್ಕಾಗಿ ಅವ್ರ ಹತ್ರನೂ ಒಂದಷ್ಟು ತಿಳ್ಕೊಂಡಿದ್ದೀನಿ, ಕೇಳಿದ್ದೀನಿ. ಸೈಂಟಿಸ್ಟ್ ಮನಸ್ಸಲ್ಲಿ ಏನಿರುತ್ತೆ ಅಂದರೆ, ನಿಜ ಹೇಳಬೇಕಂದ್ರೆ ಸೈಂಟಿಸ್ಟ್ಗಳು ರೂಮಿಂದ ಆಚೆನೇ ಬರಲ್ಲ, ದಿನಗಟ್ಟಲೆ ಸ್ನಾನನೂ ಮಾಡಲ್ಲ, ಏನೂ ಮಾಡಲ್ಲ, ಅವ್ರದ್ದೇನಿದೆಯೋ ಅದು ಮಾಡ್ತಾರೆ. ಆ ಲೆವೆಲ್ಗೆ ಹೋಗಬೇಕು ಅಂದರೆ ನಾವು ಫಸ್ಟು ಅದಕ್ಕೆ ತಕ್ಕನಂಗೆ ಓದಬೇಕು, ಒಂದೊಳ್ಳೆ ಇನ್ಸ್ಟಿಟ್ಯೂಟ್ ಸೇರಬೇಕು. ಸೊ ಮೇನ್ ಇವಾಗ ಕಾವ್ಯನಿಗಿರೋದು ಒಂದೊಳ್ಳೆ ಇನ್ಸ್ಟಿಟ್ಯೂಟ್ ಸೇರಬೇಕು, ಅದನ್ನೆಲ್ಲ ಕಲಿಬೇಕು, ಅದೆಲ್ಲ ಮಾಡಬೇಕು ಅಂದರೆ.